ನನ್ನ ದೇವರು ಈಗ ಒಂದು ಮಾತು ಹೇಳ್ತಾ ಇದ್ದಾರೆ. ಸತ್ತ ಆ ಯೌವನಸ್ಥನಿಗೆ ಹೇಳ್ತಾ ಇದ್ದಾನೆ, ಯೌವನಸ್ಥನೇ, ಆ ಈ ಕ್ರಿಸ್ಮಸ್ ಹಬ್ಬದ ಒಳಗಡೆ ಸತ್ತವರು ಯಾರೆಲ್ಲ ಇದ್ದೀರೋ ಯೇಸುವಿನ ನಾಮದಲ್ಲಿ, ಅದು ಕಣ್ಣೀರಲ್ಲಿ, ದುಃಖದಲ್ಲಿ, ಟೆನ್ಷನ್ ಅಲ್ಲಿ, ಚಿಂತೆಯಲ್ಲಿ, ಪಾಪದಲ್ಲಿ, ಒಂದು ಅಸಮಾಧಾನತೆಗಳಲ್ಲಿ, ಮದ್ಯಪಾನಗಳಲ್ಲಿ, ಸಾರಾಯಿಗಳಲ್ಲಿ, ಅದು ಇನ್ನು ಇನ್ನೂ ಅನೇಕ ದುಶ್ಚಟಗಳಲ್ಲಿ ನಾವು ಅದರಲ್ಲಿ ಸತ್ತಿರುವುದಾದರೆ ಯೇಸು ಒಂದು ಸಂದೇಶ ತರ್ತಾ ಇದ್ದಾನೆ, ನೀನು ಅದರ ನಡುವೆ ಎದ್ದೇಳಬೇಕು. ಸತ್ತು ಹೋಗಿದೆಯೋ ಆತನ ಸ್ವರವನ್ನು ಕೇಳಿ ಎದ್ದೇಳು ದೇವ ಮಗುವೆ. ಇದು ಯಾವ ಕಾಲ ಅಂತ ಈಗ ನಾನು ಬಿಡಿಸಿ ಹೇಳುತ್ತೇನೆ. ಇದು ಯಾವ ಕಾಲ ಅಂದ್ರೆ, ನಾವು ಇದೇ ಒಂದು ಒಂದು ವಾಕ್ಯವನ್ನು ಓದಿದ್ದೇವೆ, ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ. ಇದು ಯಾವ ಕಾಲ ಅಂತಂದ್ರೆ ದೇವರ ವಾಕ್ಯ ಹೇಳುತ್ತದೆ, ಪರಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ. ಇದು ದೇವರು ಒಲಿಯುವ ಕಾಲ. ಇದು ದೇವರು ನೀನು ಮರು ಮೂಲೆಯಲ್ಲಿ ಕುಳಿತುಕೊಳ್ಳುವ ಕಾಲ ಅಲ್ಲ, ಇದು ಮೊಣಕಾಲು ಊರುವ ಕಾಲ, ಇದು ದೇವರು ಎದ್ದೇಳುವ ಕಾಲ, ಇದು ನೀನು ಪ್ರಾರ್ಥನೆ ಮಾಡುವ ಕಾಲ, ಚಿಂತೆಯಲ್ಲಿ ಸೋತು ಸೊರಗಿ ಹೋಗುವ ಕಾಲ ಅಲ್ಲ. ಅದೇ ಚಿಂತೆಯ ತಲೆ ಮೇಲೆ ಒಡೆದು ನೀನು ಸಾಕ್ಷಿಯಾಗಿ ಎದ್ದೇಳುವ ಕಾಲ. ದೇವನು ಅವರಿಗೆ ಒಲಿಯುತ್ತಾನೆ. ಅಲ್ಲೇಲೂಯಾ. ಆತನ ನಾಮ ಅತಿ ಶ್ರೇಷ್ಠವಾದದ್ದು. ಅಲ್ಲೇಲೂಯಾ. ಗಮನಿಸಿರಿ, ಸ್ವಲ್ಪ ಸಮಯ ಮುಗಿಸಿಬಿಡುತ್ತೇನೆ. ಆ ಚಟದ ಬಳಿಯಲ್ಲಿ ಮರಣ ತುಂಬಿದಂತ ಆ ಮನು ಮಗಳ ಜೀವನದ ಒಳಗಡೆ, ಸಮಸ್ಯೆ ಅಸಮಾಧಾನ ತುಂಬಿದಂತ ಆ ಮಗಳ ಜೀವನದಲ್ಲಿ ಯಾವಾಗ ಯೇಸು ಬಂದನು, ಸತ್ತು ಹೋಗಿರುವನು ಹೇಳಿದ ಯೌವನಸ್ಥನ ಎದ್ದೇಳು ಎಂಬುದಾಗಿ ಹೇಳುವಾಗ ಸತ್ತು ಹೋದ ಯೌವನಸ್ಥನು ಚಟ್ಟವನ್ನು ಬಿಟ್ಟು ಎದ್ದು ನಿಂತುಕೊಂಡವನಾಗಿ ಅದೇ ಊರು ಜನರ ನಡುವೆ ಸಾಕ್ಷಿಯಾಗಿ ನಿಂತುಕೊಳ್ಳುತ್ತಾ ಇದ್ದಾನೆ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀವು ಸಾಕ್ಷಿಯಾಗಿ ಎದ್ದೇಳುವ ಕಾಲ ಇದು. ದೇವನಿಗಾಗಿ ನೀನು ಹೇಳುವಂತ ಕಾಲವಾಗಿದೆ, ನೀನು ಪ್ರಾರ್ಥಿಸುವಂತ ಕಾಲವಾಗಿದೆ. ಕರ್ತನು ಆಕೆ ಇರುವಂತ ಎಲ್ಲ ಅಸಮಾಧಾನ ತೆಗೆದು ಹಾಕಿದನು. ಇದೇ ವಾಕ್ಯ ಓದಿದೆವು, ಕರ್ತನು ಒಲಿಯುವ ಕಾಲ, ಸಮಾಧಾನ ಕೊಡುವ ಕಾಲ. ದೇವರ ಮಗು ಇವತ್ತು ಚಿಂತೆಯಲ್ಲಿದೆಯಾ, ಕಷ್ಟದಲ್ಲಿದೆಯಾ, ವೇದನೆಯಲ್ಲಿದೆಯಾ, ಯಾವ ಪರಿಸ್ಥಿತಿಯಲ್ಲಿ ನೀನಿದೆ? ಅಯ್ಯೋ ಈ ಪರಿಸ್ಥಿತಿ ಯಾರು ಬದಲಾಯಿಸಕ್ಕಾಗಲ್ಲ, ಇದು ಮುಗಿದೋಗಿದೆ ನನ್ನ ಜೀವಿತ ಎಂಬುದಾಗಿ ಹೇಳಿ ನೀನು ಕುಳಿತುಕೊಂಡಿದ್ರೆ, ಅಯ್ಯೋ ಎಂಬುದಾಗಿ ಒಂದು ವೇಳೆ ಇಂಥ ಕ್ರಿಸ್ಮಸ್ ಒಳಗಡೆ ಕೂಡ ಚಲೋ ಅಂತ ಬಟ್ಟೆ ಹಾಕೊಂಡು ಬಂದಿರಬಹುದು, ಸಾರಿ ಉಟ್ಕೊಂಡು ಬಂದಿರಬಹುದು, ಮುಖ ತೊಳ್ಕೊಂಡು ಚೆನ್ನಾಗಿ ಪೌಡರ್ ಹಾಕೊಂಡು ಬಂದಿರಬಹುದು, ಆದರೆ ಹೃದಯದಲ್ಲಿ ನೋವುಗಳು ಉಂಟು, ಅಸಮಾಧಾನತೆಗಳು ಉಂಟು. ಅದನ್ನು ತೊಳೆದು ಅಲಂಕಾರ ಮಾಡುವುದಕ್ಕೆ ಒಬ್ಬನಿಗೆ ಮಾತ್ರವೇ ಶಕ್ತಿ, ಅದು ಯೇಸುವೇ.
ಇದು ನಾವು ನೀವು ಕ್ರಿಸ್ಮಸ್ ಮಾಡ್ಕೊಂಡು ಹೋಗೋದು. ಆದರೆ ಕ್ರಿಸ್ಮಸ್ ಮಾಡುವ ಆತನು ಬಂದ್ರೆ ಒಳಗಡೆಯಿಂದಲೇ ಕ್ರಿಸ್ಮಸ್ ಆಗಿ ಹೋಗುತ್ತೆ. ಆಮೇನ್, ಹಲ್ಲೆಲೂಯಾ. ಒಂದೇ ಕಾರ್ಯಗಳು ಮುಗಿಸ್ತೇನಯ್ಯ. ನಾನು ಅದೇ ಅಸಮಾಧಾನದಲ್ಲಿ ತುಂಬಿಕೊಂಡವನು, ಅದೇ ವೇದನೆಯಲ್ಲಿ ತುಂಬಿಕೊಂಡು ಸಾಯುವಂತ ಸ್ಥಿತಿಯಲ್ಲಿ ಇದ್ದವನು, ಮಾಟಗಳಲ್ಲಿ ತುಂಬಿಕೊಂಡಿದ್ದವನು. ನಾನು ದುರ್ಗಂಗುಡಿ ಪೂಜಾರಿಗಳು ನಾವು. ಹಲ್ಲೆಲೂಯಾ. ನಾವು ಅನೇಕ ವರ್ಷಗಳ ಹಿಂದೆಯೇ ಅದರ ಪೂಜಾರಿಗಳಾಗಿಯೇ ಇದ್ದೀವಿ. ನಾನು ಜಿ ಅದು ಪೂರ್ತಿ ಹೇಳಲ್ಲ, ಅದು ಹೇಳಕ್ ಹೋದ್ರೆ ನಾವು ಟೈಮ್ ಅಲ್ಲ, ಎರಡು ದಿನ ಆದ್ರೂ ಸಾಲಲ್ಲ, ಅಷ್ಟು ವೇದನೆ. ಯಾಕಂದ್ರೆ ಹದಿನೆಂಟು ಇಪ್ಪತ್ತು ವರ್ಷದ ಎಲ್ಲ ಹೇಳಕ್ ಸಾಧ್ಯಲ್ಲ, ಎರಡೇ ನಿಮಿಷ ಮುಗಿಸಿ ಬಿಡುತ್ತಾನೆ. ಅಂತ ಒಂದು ಅಸಮಾಧಾನ ಸಿಕ್ಕೊಂಡವನಾಗಿ ಚಿಕ್ಕ ವಯಸ್ಸಿನಲ್ಲಿಯೇ ಯಾಕಪ್ಪ ನಾನು ಇಂಥ ಕುಟುಂಬದಲ್ಲಿ ಹುಟ್ಟಿದೆ, ಅನಾಥನಾಗಿ ಹುಟ್ಟಿದ್ರೆ ಚೆನ್ನಾಗಿತ್ತಲ್ಲ. ವೇದನೆ, ಕಷ್ಟ, ದುಃಖ ಎಲ್ಲ ತುಂಬಿಕೊಂಡು ಮಾತ್ರ ಅಲ್ಲ, ಮಾಟ ಸಾವಿರ ನೂರಾರು ದೆವ್ವಗಳು ನಮ್ಮ ತಂದೆಯ ಒಳಗಡೆ. ನನ್ನ ತಾಯಿ ಒಂದು ಕಡೆ ಮೂಲೆಯಲ್ಲಿ ಕುಳಿತಾಳ ಅವರು, ನಾನು ಇನ್ನೂ ಚಿಕ್ಕವನು, ನಾನು ವೇದನೆ ಪಟ್ಟು ದುಃಖದಲ್ಲಿ ಮುಳುಗಿ ನಿಶ್ಚಯವಾಗಿ ಹೇಳುತ್ತೇನೆ, ಇವತ್ತು ನಾನು ನೆನಪು ಮಾಡಿದ್ರೆ ಇವತ್ತು ಅಳುತ್ತೇನೆ. ಯಾಕಂತಂದ್ರೆ ಆತನು ಮಾಡಿದ ಉಪಕಾರ ನಾನು ಮರೆಯುವುದಿಲ್ಲ. ಇವತ್ತು ಕೂಡ ಎಲ್ಲಿ ಬೇಕಾದರೂ ಕೂಡ, ಇವತ್ತು ಎಷ್ಟೋ ಟೈಮ್ ಇವತ್ತು ನನ್ನ ಜೊತೆಗೆ ಬರಬೇಕಾದ್ರೆ ತಮ್ಮ ಹೇಳ್ತಾ ಇದ್ದಾನ, ಸೊ ದೇವರ ಕೃಪೆಗಾಗಿ ಮಹಿಮೆಗೆ ಹೇಳ್ತಾ ಇದ್ದಾನೆ ಅಷ್ಟೇ. ತಮ್ಮ ಹೇಳ್ತಾ ಇದ್ದಾನೆ ನನ್ನ ಜೊತೆಗಿರೋವನು ಏನಂತ ಹೇಳಿ, ನಾನು ಇಷ್ಟೆಲ್ಲ ಡೇ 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 ಹಿಂಗೆಲ್ಲ ಕೊಡಬೇಡ ಎಂಬುದಾಗಿ ಹೇಳ್ತಾ ಇದ್ದ, ಡೈಲಿ ಹೋಗಬೇಡ ಎಂಬುದಾಗಿ. ಇಲ್ಲಯ್ಯ, ನಾನು ಸಾಯದೆ ಉಳಿಸಿದಂತ ದೇವರಿಗೆ ನಾನು ಓಡಲೇಬೇಕು. ಅದು ಒಬ್ಬರೇ ಇರ್ಲಿ, ನೂರು ಜನ ಇರ್ಲಿ, ಅದು ಸಾವಿರ ಆಗಿರ್ಲಿ. ಸತ್ತ ಏನವನ್ನ ಯವನಸ್ಥನನ್ನ ಆತನ ಎದ್ದೇಳು ಯವನಸ್ಥನೇ ಅಂತ ಹೇಳಿದ, ನೀನು ಮಲಗಕ್ಕೆ ಕರೆದಿದಾನ. ಅಲ್ಲೇಲೂಯ. ಓಡು ದೇವರ ಮಗುವೇ. ನಾನು ಅಲ್ಲಿ ಕುಳಿತು ಮುಗೀತು ನನ್ನ ಜೀವನ ಅಂದುಕೊಂಡಿದೆ. ಅನೇಕ ದಿನಗಳ ಗಟ್ಟಲೆ ನನ್ನ ಜೀವನ ನಿಶ್ಚಯವಾಗಿ ಹೇಳುತ್ತೇನೆ, ನಾನು ಸ್ಟೇಜ್ ಮೇಲೆ ಇರ್ತೇನೆ, ನಾನು ಕನಸು ಮನಸ್ಸು ಅಂದುಕೊಂಡಿಲ್ಲ, ನಾನು ಹಾಳಾಗಿ ಹೋಗುತ್ತೇವೆ ಅಂತ ಅಂದುಕೊಂಡಿದ್ದೇವೆ, ಸ್ಮಶಾನ ಸೇರ್ತೇವೆ ಅಂದುಕೊಂಡಿದ್ದೇವೆ. ಅಂತ ಮಾಟ, ಅಂತ ಮಂತ್ರಗಳು, ಅಂತ ವೇದನೆಯಲ್ಲಿ ಬಹಳ ಡಿಪ್ರೆಷನ್ ಆಗಿ ಸೋತು ಹೋದವರು. ಏನ್ ಮಾಡ್ಲಿ, ನಾನು ಯಾರಿಗೆ ಹೇಳ್ಬೇಕು ಎಂಬುದಾಗಿ. ಅದಕ್ಕೆ ಸಾಕ್ಷಿ ಮೆನಿಕಿರಿ ಗುಡ್ಡಾನೆ. ಹಲ್ಲೆಲೂಯಾ. ಯಾಕಂದ್ರೆ ನಾನು ಹತ್ತದ್ದು ಎಲ್ಲ ಕಡೆಗಳಲ್ಲಿ ಗುಡ್ಡಗಳೇ ಹೇಳುತ್ತದೆ. ಚಿಕ್ಕ ವಯಸ್ಸು ಹಿಡ್ಕೊಂಡು ಅವಾಗ ಇದ್ರ ಮೇಲೆ ಹೋದೆ, ನಡ್ಕೊಂಡು ಹೋಗಿ ಅನೇಕ ಸಮಯದಲ್ಲಿ ಅದಾದ್ಮೇಲೆ ಬೈಕ್ ಮೇಲೆ ಎಲ್ಲಿ ಸಿಗ್ತದೋ ಅಲ್ಲಿ ಹೋಗಿ ಡಬ್ಬು ಬಿದ್ದು ಅಯ್ಯೋ ಎಂಬುದಾಗಿ ಹತ್ತಿದ್ದೇನೆ. ನನ್ನ ಜೀವನದ ಯಾಕೆ ಹೀಗೆ ಎಂಬುದಾಗಿ ಇಪ್ಪತ್ನಾಲ್ಕು ತಾಸು ಕುಡುಕ ನಮ್ಮಪ್ಪ.
ಮನೆಯಲ್ಲಿ ಇಪ್ಪತ್ನಾಲ್ಕು ತಾಸು ಜಗಳ, ಭಯಂಕರವಾಗಿ. ಸಾಯಂಕಾಲ ಆರು ಗಂಟೆ ಆದರೆ ಮುಗಿದ ಕತೆ. ನನ್ನ ಜೀವನವೇ ಅವತ್ತು ಸತ್ತು ಬಿಡ್ಬೇಕು ನಾನಷ್ಟೇ. ಅಷ್ಟು ಒಂದು ವೇದನೆಯಲ್ಲಿ ಯಾಕಾದ್ರೂ ಸಾಯಂಕಾಲ ಡೇ ಎಲ್ಲ ಮೂಲೆಯಲ್ಲಿ ಆ ದೆವ್ವಕ್ಕೆ ಭಯ ಪಟ್ಟುಕೊಂಡವರಾಗಿ ಇಡೀ ಕುಟುಂಬ ಎಲ್ಲ ಪ್ರತಿದಿನ ನರಳುತ್ತಾ ಇದ್ದೀವಿ. ಸತ್ತರೆ ಸಾಕು, ನಿಜ ಹೇಳ್ತಾ ಇದ್ದೀನಿ ನಿಮಗೆ, ಎರಡು ಸಾರಿ ಸಾಯ್ಬೇಕೆಂಬುದ ಯೋಚನೆ ಮಾಡಿದೆ, ಸತ್ತು ಬಿಡಬೇಕೆಂಬುದ ಯೋಚನೆ ಮಾಡಿದೆ. ನಾನು ಸತ್ತರೆ ಕಷ್ಟ ಪರಿಹಾರ ಆಗಲ್ಲ, ತಾಯಿನೂ ಸಾಯ್ಬೇಕು, ಮಕ್ಕಳು ಇರುವಂತ ತಮ್ಮ ತಂಗಿಯರು ಸಾಯ್ಬೇಕು. ಅಲ್ಲೇಲೂಯ. ಏನ್ ಮಾಡ್ಲಿ ಎಂಬುದಾಗಿ ಯೋಚನೆ ಮಾಡಿ ಬಹಳ ದುಃಖವಾಗಿ ಓದಕ್ಕೆ ಹೋದ್ರೆ ಓದೋದು ತಲೆಗತ್ತುವುದಿಲ್ಲ. ಅಲ್ಲೇಲೂಯ. ಮನೆ ಬಂದ್ರೆ ಚಿಂತೆ, ಎಲ್ಲ ಒಂದು ವೇದನೆ. ಅಂತರ ನಡುವೆ ಒಂದೇ ಒಂದು ಶಾರ್ಟ್ ಕಟ್ ಆಗಿ ಕೊನೆಯ ಒಂದು ಕಾರ್ಯ ಹೇಳುತ್ತೇನೆ. ಅದನ್ನು ಅನುಭವಿಸಿದ ಬಹಳ ದಿನ. ಆದರೆ ಕೊನೆಯದಾಗಿ ನಾನು ಅಪ್ಪ ನೋಡಿದೆ, ಎಲ್ಲಿ ಅಂದ್ರೆ ಆ ನಡೆದಂಥ ಘಟನೆ ಕಲ್ಕತ್ತಾದ ಒಳಗಡೆ ನಾಲ್ಕು ಮಂದಿ ಒಂದ ಮನೆ ನಡೆದ ಘಟನೆ ಅಲ್ಲ, ಇಡೀ ಡಿಪಾರ್ಟ್ಮೆಂಟ್ ನಡುವೆ ನಡೆದಂಥ ಘಟನೆ ಹೇಳುತ್ತಾ ಇದ್ದೀನಿ. ಅವ್ರು ಇದ್ರ ಮೇಲೆ ಮಲಗಿದ್ದಾರೆ, ದೆವ್ವ ನೋಡಿ ಇಪ್ಪತ್ತು ದಿನ ಇದ್ದಾರೆ, ಇಪ್ಪತ್ತು ದಿನ ಊಟ ಮಾಡಿಲ್ಲ. ನಾನು ಇಪ್ಪತ್ತು ದಿನ ಅಂತಲ್ಲ, ನಿಜ ಹೇಳ್ತೇನೆ, ಹದಿನಾರು ಹದಿನೈದು ವಯಸ್ಸುವರೆಗೂ ಕೂಡ ಸಮಾಧಾನದಿಂದ ನಾನು ಈ ವೇದಿಕೆಯಲ್ಲಿ ನಿಂತು ಹೇಳ್ತಾ ಇದ್ದೇನೆ, ನೆಮ್ಮದಿಯಿಂದ ಊಟ ಮಾಡಿಲ್ಲ ನಾನು. ಅಂತ ವೇದನೆಯಲ್ಲಿ ಓ ಎಂಬುದಾಗಿ ಹತ್ತಿದ್ದೀನಿ, ಕೋಗರದಿದ್ದೀನಿ. ಇದು ಯಾವಾಗ ಪರಿಸ್ಥಿತಿ ಬದಲಾಗುತ್ತದೆ, ಯಾಕೆ ನನಗೆ, ಯಾಕೆ ನನಗೆ ಎಂಬುದಾಗಿ ಹತ್ತಿದ್ದೇನೆ. ಆದರೆ ಪ್ರೀತಿ ದೇವರ ಮಗುವೆ, ಕೊನೆಯದಾಗಿ ಯೇಸುವಿನ ಬಗ್ಗೆ ಗೊತ್ತಾದಾಗ, ಆತನು ಮಾಡಿದ ಅದ್ಭುತಗಳು ಗೊತ್ತಾದಾಗ, ನನ್ನ ಪ್ರೀತಿ ದೇವರ ಮಕ್ಕಳೇ ನಾನು ಹೇಳ್ತಾ ಇದ್ದಾನೆ, ಇವತ್ತು ಚಿಕ್ಕವರು ಯಾರಾದ್ರೂ ಇದ್ದೀರಾ? ನನಗೆ ಅವಾಗ ಹನ್ನೊಂದು ವಯಸ್ಸು, ಹನ್ನೊಂದು ವಯಸ್ಸು ಯಾರಾದಿರಾ? ಚಿಕ್ಕವರದು ಸುಮ್ಮನೆ ಕುಳಿತುಕೊಳ್ಬೇಡ್ರಿ. ನೀನು ಚಿಕ್ಕವಳಾದರೂ ಕೂಡ ನನ್ನ ದೇವರು ನಿನ್ನ ಕಣ್ಣೀರನ್ನು ನೋಡುವ ದೇವನಾಗಿದ್ದಾನೆ. ನೀನು ದೊಡ್ಡವರಾದರೂ ನನ್ನ ದೇವರ ಕಣ್ಣೀರು ನೋಡುವವನಾಗಿದ್ದಾನೆ. ಮುರಿದ ಮನಸ್ಸು ಆತನಿಗೆ ಮೆಚ್ಚುಗೆಯಾದ ಯಜ್ಞವಾಗಿದೆ. ದೇವರ ಮಗುವೇ ಆತ ಅಳ್ಳುವಾಗ ಅನೇಕ ದಿನ ಕಳೆದು ಹೋಯಿತು. ನಾನು ಅನೇಕ ದಿನಗಳ ಗಟ್ಟಲೆ ಉಪವಾಸವಿದ್ದು ನಲ್ವತ್ತು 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 ಉಪವಾಸ ಉಪವಾಸ ಉಪವಾಸ. ಅಲ್ಲೆಲೂಯ. ಆವತ್ತು ನಾನು ಯಾರನ್ನು ನೋಡ ನನಗೆ ಹೇಳಿದಾರೆ, ಆವಾಗ ನೋಡಕ್ಕೆ ಆಗಿ ಹೂ ಅಂತ ಹೋದ್ರೆ ಹೂ ಹಾರಿ ಹೋಗ್ಬಿಡ್ತೀವಿ, ಹಂಗಿದ್ವಿ. ಅಲ್ಲೆಲೂಯ. ಕಷ್ಟದಲ್ಲಿ ಇದ್ವಿ. ಆದರೆ ಕೊನೆಯದಾಗಿ ನನಗೆ ಸಂಪೂರ್ಣ ಸೋತು ಹೋದೆ. ಎಷ್ಟೋ ಪ್ರಾರ್ಥನೆ ಮಾಡಿ ದೇವರು ಕೇಳಲಿಲ್ಲ ಅಂತ ಹೇಳಿ ಕೊನೆದು ಮಾಡಿದೆ. ನಮ್ಮ ಅಪ್ಪ ಅಣ್ಣನ ಅವರೊಳಗೆ ದೆವ್ವ ಬಂದಿದೆ, ಎಲ್ಲರೂ ಬಂದು ಹಿಡಿದುಕೊಂಡಿದ್ದಾರೆ, ನಾನು ಏನು ಮಾಡಿಲ್ಲ, ಸಾಕಾಯ್ತು ನನಗೆ ಜೀವನನೇ ಅಂತ ಹೇಳಿ ಹಾಗೆಯೇ ಮೇಲ್ಗಡೆ ಹೋದೆ. ಇದು ಕೊನೆ ಎಂಬುದಾಗಿ ಅನಿಸಿದೆ. ಹತ್ತಿದ ಬಿಲ್ಡಿಂಗ್ ಮೇಲೆ ಹತ್ತಿ ಅಲ್ಲಿಂದ ಇನ್ನು ಮೇಲೆ ಜಿಗಿದು ಬಿಡುತ್ತೇನೆ, ಸತ್ತು ಬಿಡುತ್ತೇನೆ ಎಂಬುದಾಗಿ ಪ್ಲಾನ್ ಮಾಡಿದೆ. ಅಲ್ಲಿ ನಿಂತು ಈಗ ಜಿಗಿಲಿಕ್ಕೆ ನಾನು ಯೋಚನೆ ಮಾಡಿದ್ದೇನೆ. ಇನ್ನು ಸಾಕು ದೇವರೇ, ನನಗೆ ಸಾಕು ಎಂಬುದಾಗಿ ಯೋಚನೆ ಮಾಡಿ ದೇವರೇ, ಇನ್ನು ಮೇಲೆ ಒಂದು ವೇಳೆ ನೀನು ಇರುವುದಾದರೆ ಅಪ್ಪ ಕರ್ತನೆ, ನನ್ನ ತಂದೆಯನ್ನ ಸ್ಥಳಗಡೆ ಸಾಯುವ ತರ ಉಳಿಸು, ಇಲ್ಲದಿದ್ರೆ ನಾನೇ ಇಲ್ಲಿ ಬಿದ್ದು ಸಾಯ್ತೇನೆ. ಒಂದು ವೇಳೆ ಉಳಿಸಿದ್ರೆ ನಂದು ಎಲ್ಲ ವಿದ್ಯಾಭ್ಯಾಸ ಮೂಲೆಗಿಟ್ಟು ಹಳ್ಳಿಯಲ್ಲಿ ಇರುವ ಜನಗಳಿಗೆ ಎಷ್ಟು ನನಗೆ ಸಾಧ್ಯವೋ ಅಷ್ಟು ಹೋಗಿ ನಾನು ನಿನ್ನ ವಾಕ್ಯ ಹೇಳುತ್ತೇನೆ.
ನಾನು ಅನ್ಕೊಂಡ್ರು ಏನ್ ಬಿಡಿವ್ರು ಹಂಗ ಎದ್ದು ಬಂದ. ಇಲ್ಲ ಅಯ್ಯ, ಮಣ್ಣಲ್ಲಿ ಧೂಳು ಒಳಗಡೆ ಮುಸುಕು ಹಾಕೊಂಡವಲ್ಲ. ಸಾವು, ವೇದನೆ, ಬಡತನ, ಆ ಏನೆಲ್ಲನೋ ಸೋಲಿನ ಆಳ ಅಂದರೆ ಏನಂದ್ರೆ ನನಗೆ ಗೊತ್ತು. ಅಲ್ಲೆಲೂಯ. ನಾನು ಒಂದೇ ಅಂಶ ಹೇಳಿದೆ ಅಷ್ಟೇ, ಅದು ಇನ್ನೂ ಬಹಳ ಇದೆ. ಆದರೆ ಒಂದೇ ಕೊನೆಯದಾಗಿ ಹೇಳುತ್ತೇನೆ, ಅಲ್ಲಿ ನಿಂತು ನಾನು ದೇವರನ್ನು ಕೂಗಿದೆ, ದೇವರೇ ಎಂಬುದಾಗಿ ಹೇಳಿ ಕೊನೆಯ ಒಂದು ಪ್ರಾರ್ಥನೆ ಮಾಡಿ ಜಿಗಿಗೆ ನಿಲ್ಲುತ್ತೇನೆ. ಒಂದು ಶಬ್ದ ಬರುತ್ತದೆ, ಜಿಗಿದು ಓ ಬಿಡಬೇಕನ್ನುವಂತ ಆ ಟೈಮ್ದಲ್ಲಿ ಹತ್ತು ಹನ್ನೊಂದು ಗಂಟೆ ನನಗೆ ಸರಿಯಾಗಿ ನೆನಪಿಲ್ಲ, ಆ ಟೈಮ್ದಲ್ಲಿ ಒಂದು ವಾಯ್ಸ್ ಬರುತ್ತದೆ, ಭಯಪಡಬೇಡ, ನಾನು ನಿನ್ನ ದೇವರು ಎಂಬುದಾಗಿ ಹೇಳಿದ ತಕ್ಷಣ ನನ್ನ ಮೈಯೆಲ್ಲ ನಡುಗಿ ಅದೇ ಸ್ಥಳದಲ್ಲಿಯೇ ನಾನು ಕೆಳಗಡೆ ಬಿದ್ದೆ. ನನ್ನ ಮೈಯೆಲ್ಲ ಗಟ್ಟಿಯಾಯಿತು, ನನ್ನ ನಡುಗುತ್ತಾ ಇದೆ ವಾಯ್ಸ್. ಆ ವಾಯ್ಸ್ ಹೇಳುತ್ತದೆ, ಏಳು, ನಿನ್ನ ತಂದೆ ತಲೆ ಮೇಲೆ ಹೋಗಿ ಕೈ ಇಡು ನನ್ನ ಹೆಸರಿನಲ್ಲಿ ಎಂಬುದಾಗಿ ಹೇಳುತ್ತದೆ. ನಾನು ಅದೇ ನಡುಗುತ್ತಾ ಅವು ಕೇಳಿದ ತಕ್ಷಣ ಏನ್ ಮಾಡೋದು ಗೊತ್ತಾಗ್ಲಿಲ್ಲ. ಹಾಗೆಯೇ ನಾನು ಇಳಿದು ಎಲ್ಲ ಕ್ಯಾಂಪಸ್, ಎಲ್ಲ ಮಿಲಿಟರಿ ಜನ ಎಲ್ಲ ನಮ್ಮ ಅಪ್ಪನ ಹಿಡ್ಕೊಂಡು ಸುತ್ತಲೂ ಅಲ್ಲೇ ಇದ್ದಾರೆ. ನಾನೀಗ ಹೋಗುತ್ತೇನೆ. ಯಾವ ಸೈತಾನನಿಗೆ ಅಂಜಿಕೊಂಡು ಮೂಲೆಯಲ್ಲಿ ಕುಳಿತಿದ್ದೇನೋ, ಎಷ್ಟು ವರ್ಷ ನಮ್ಮನ್ನು ಅದು ಅಂಜಿಸಿ ಬಿಟ್ಟಿತು, ಈಗ ಅದೇ ಸೈತಾನನು ಅದನ್ನು ನಾನು ನೋಡುವಾಗ ಅಯ್ಯೋ ಬೆಂಕಿ ಎಂಬ ಹೇಳಿ ಅದು ನಡುಗುವುದು ಪ್ರಾರಂಭ ಮಾಡುವುದಲ್ಲ. ಅವ್ರು ಅಲ್ಲಿರುವವರು ಎಲ್ಲರೂ ಹೇಳ್ತಾ ಇದ್ದಾರೆ, ಅರೆ ಬೇಟೆ ತೂ ಕ್ಯಾ ಕರ್ ರಹಾ ಹೈ, ನೀನ್ ಏನ್ ಮಾಡ್ತಾ ಇದ್ದೀ ಮಗನೇ? ಯಾಕಂದ್ರೆ ಅದ್ರ ಪಕ್ಕದಲ್ಲಿ ಹೋಗುತ್ತಾ ಇರಬೇಕಾದ್ರೆ ಅದು ಬೆಂಕಿ ಬೆಂಕಿ ಎಂಬುದಾಗಿ ಅಂಜುದಕ್ಕೆ ಪ್ರಾರಂಭ ಮಾಡಿತು. ಹೋಗಿ ಕೈ ಇಟ್ಟೆ, ದೇವರ ಮಗುವೆ ನೂರಾರು ದೆವ್ವಗಳನ್ನು ಯೇಸು ಬಿಡಿಸಿ ಇವತ್ತು ಒಳ್ಳೆ ಮನುಷ್ಯನಾಗಿ ಮಾಡಿ ಇವತ್ತು ನಮ್ಮ ಜೊತೆಗೆ ಸೇವೆಗೆ ಬರುವಂತೆಯೂ ನನ್ನ ತಾಯಿಯ ಸೇವೆಯಲ್ಲಿಯೂ ಕುಟುಂಬವನ್ನು ಎಲ್ಲವನ್ನ ಕರ್ತನು ತನ್ನ ಸಾಕ್ಷಿಯಾಗಿ ನಿಲ್ಲಿಸಿದ್ದಾನೆ. ಕ್ರಿಸ್ಮಸ್ ಹಬ್ಬ ಹಿಂಗೆ ಪ್ರಾರಂಭ ಆಗಬೇಕು. ಹಲ್ಲೆಲೂಯಾ. ದೇವ ಮಗುವ, ನಿನ್ನ ಮೂಲೆಯಲ್ಲಿ ಕುಳಿತುಕೊಳ್ಳುವ ಅಲ್ಲ, ಎದ್ದೇಳು, ನೀನು ಪ್ರಾರ್ಥಿಸು, ನಿನ್ನ ದೇವರ ಸನ್ನಿಧಿಗೆ ಓಡು. ಈಗ ಕರ್ತನ ಯಾ ಯವನಸ್ಥನಿಗೆ ಹೇಳಿದ, ಯವನಸ್ಥನೇ ಎದ್ದೇಳು ಎಂಬುದಾಗಿ ಹೇಳಿದ, ಎದ್ದನು. ಇವತ್ತು ತಾಯಂದಿರೇ, ಹಿರಿಯರೇ, ನನ್ನ ತಮ್ಮನೇ ತಂಗಿಯೇ, ಇರುವಂತ ಗ್ರಾಮಸ್ಥರೇ, ಯೇಸುವಿನ ನಾಮದಲ್ಲಿ ನೀನು ಎದ್ದು ದೇವರ ಬಳಿಗೆ ನೀನು ಬಾ. ಹಲ್ಲೆಲೂಯಾ. ಆತನು ನಿನ್ನನ್ನು ಎಬ್ಬಿಸುವ ಸಮಯವು, ಆತನು ನಿನ್ನ ಸಂಧಿಸುವಂತ ಸಮಯ.